ನಮ್ಮಲ್ಲಿ ಬೆಂಗಳೂರಲ್ಲಿ ಏನಾಗಿದೆ ಸರ್?
ಸರ್, ಈಗ ಇಲ್ಲಿ ಸರ್ ನೋಡಿ, ಈಗ ಇಲ್ಲಿ ಆಗಿರೋದು 1.5 ಕೋಟಿ ಲೂಟಿ ಮಾಡಿಬಿಟ್ಟಿದ್ದಾರೆ ಸರ್ ಚಿನ್ನಾಭರಣ. 2 ವರ್ಷಗಳಿಂದ ಕಾಯ್ತಾ ಇದ್ದಾರಂತೆ ನೇಪಾಳಿ ಗ್ಯಾಂಗ್ ಇದು. ಗಣೇಶ್ ಗೀತಾ ದಂಪತಿ 2 ವರ್ಷಗಳಿಂದ ಮನೆ ಕೆಲಸಕ್ಕಿದ್ದವರು ಸರ್ ಇವರು. ಮನೆ ಮಾಲೀಕ ನಾಗೇಶ್ ನಂಬಿಕೆ ಗಳಿಸ್ಕೊಂಡಿದ್ದಾರೆ. ಅವನೇನೋ ಕುಡಿದಿದ್ದಾಗ ಅದರಲ್ಲೇನೋ ಒಂದಷ್ಟು ಪೌಡ್ರು ಮಿಕ್ಸ್ ಮಾಡಿಬಿಟ್ಟು ಅವ್ನು ಮತ್ತಿಗೆ ಜಾರ್ತಾನಲ್ಲ, ಅವನು ಪ್ರಜ್ಞೆ ತಪ್ತಾನಲ್ಲ ಅವನು, ಆವಾಗ ಇವರು ಚಿನ್ನಾಭರಣ ದುಡ್ಡು ಎಲ್ಲ ದೋಚ್ಕೊಂಡು ಪರಾರಿಯಾಗಿರೋದು ಸರ್. ಇಬ್ಬರು ಒಂದು ಕೆಲವರು ಸಿಕ್ಕಿದ್ದಾರೆ, ಇಬ್ಬರು ಸಿಕ್ಕಿಲ್ಲ, ಈ ದಂಪತಿ ಸಿಕ್ಕಿಲ್ಲ, ಗಣೇಶ್ ಮತ್ತು ಗೀತಾ ಅಂತ. ಪ್ರಕಾಶು, ಅಪಿಲ್ಲು, ಜಗದೀಶು 3 ಜನ ಸಿಕ್ಕಿದ್ದಾರೆ ಸರ್. ಈಗ ಈ ಕಥೆ ಏನು, ರಿಕವರಿ ಹೇಗೆ ಸರ್ ಇವ್ರದ್ದು?
ಸರ್, ಇವ್ರದ್ದು ರಿಕವರಿ ಇವ್ರ ಹತ್ರ ಪೊಸಿಷನ್ ಅಲ್ಲಿ ಇದ್ದಾಗ ರಿಕವರಿ ಆಗ್ಬಿಟ್ರೆ ಪರವಾಗಿಲ್ಲ ಸರ್.
ಹ್ಞೂ
ಇವ್ರೇನಾದ್ರೂ ಗಡಿ ದಾಟಿ ತಮಿಳ್ ಅಂದ ಇದು ಕೊಟ್ಟೋಗ್ಬಿಟ್ರೆ ನೇಪಾಳಕ್ಕೆ ಅಲ್ಲಿ ಬಹಳ ಕಷ್ಟ.
ನೇಪಾಳಕ್ಕೆ. ಹ್ಞೂ ಹ್ಞೂ
ನಾವಲ್ಲಿ ನಮ್ಮ ಸೆಕ್ರೆಟರಿ ಯಾವ ನಮ್ಮ ಹೈ ಕಮಿಷನರ್ ಹತ್ರ ಹೋದ್ರೆ ಇಲ್ಲೆಲ್ಲ ಪೊಲೀಸ್ ಮಾಡೋಕ್ ಆಗುದಿಲ್ಲ ರೀ ಸುಮ್ ನಾವು ಸರ್ ಟೆರರಿಸ್ಟ್ ಕೇಸ್ಗಳೆಲ್ಲ ನಮ್ಗೆ ಸಪೋರ್ಟ್ ಮಾಡಿ ಇಟ್ಕೊಟ್ಟಿಲ್ಲ ಅಲ್ಲಿ.
ಹ್ಞೂ
ಆಕ್ಚುಲಿ ನಾವು ಹೋದಾಗ ಒಂದ್ಸಾರಿ ಟೆರರಿಸ್ಟ್ಗಳು ಕೇಸಲ್ಲಿ ಹೋಗಿದೀವಿ ನಾವು ಅಲ್ಲಿಗೆ, ಆ ಭಾಗಕ್ಕೆ, ನೇಪಾಳಕ್ಕೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿನೂ ಸಹ ಆ ಸಮಯದಲ್ಲೂ ಸಹ ಇಂಥ ಕಡೆ ಇದಾರೆ, ನಾವು ಹಿಡ್ಕೊಂಡು ಹೋಗ್ತೀವಿ, ನೀವು ಸಪೋರ್ಟ್ ಮಾಡಿ ಅಂತ ಅಂದ್ರೆ ಇಲ್ಲ ಇಲ್ಲ ಹಂಗ್ ಮಾಡೋಕ್ ಆಗುದಿಲ್ಲ ಯಾವ ಕಾರಣಕ್ಕೂ ಅಂತ ಹೇಳುವಂತದ್ದು ಇತ್ತು ಅದು.
ಹ್ಞೂ ಹ್ಞೂ
ಆ ಕಾರಣಕ್ಕೆ ಆಗಲ್ಲ ಸರ್, ಯಾವ ಕಾರಣಕ್ಕೂ ಅಲ್ಲಿ ಹೋದ್ರೆ ನಮ್ಗೆ ಸಪೋರ್ಟ್ ಮಾಡಲ್ಲ.
ಹ್ಞೂ ಹ್ಞೂ
ನಾವು ಸುಮಾರು ಕೇಸ್ಗಳಲ್ಲಿ ಅವ್ರನ್ನ ಹಿಡ್ಕೊಂಡು ಅವ್ರಿಗೆ ಸಂಬಂಧಪಟ್ಟಂತ ಅವ್ರನ್ನ ಇಲ್ಲಿ ಬೆಂಗಳೂರಿನಲ್ಲಿ ಹಿಡ್ಕೊಂಡು ಇವ್ರನ್ನ ಇಲ್ಲಿ ಮೂಗುಬಾಯಿ ಟೈಟಾಗಿ ಮುಚ್ಚಿದ್ರೆ ಅಲ್ಲಿ ಅವ್ರು ಸುಮ್ನೆ ಇರ್ತಾರೆ ನೇಪಾಳಲ್ಲಿ.
ಹ್ಞೂ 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 ಹ್ಞೂ
ಆ ತರ ಒಂದು ರಿಲೇಷನ್ ಇರ್ತಕ್ಕಂಥವ್ರನ್ನ ಬೆಂಗಳೂರಿನಲ್ಲಿ ಪತ್ತೆ ಮಾಡ್ಕೊಂಡ್ರೆ ಹಿಡ್ಕೊಂಡ್ರೆ ಅವ್ರನ್ನ ಇಲ್ಲಿ ಅವ್ರಿಗೆ ನಾವು ಟೈಟ್ ಮಾಡ್ತಾ ಇದ್ರೆ ಅವಾಗ ಟೈಟ್ನೆಸ್ಗೆ ಅಲ್ಲಿ ಬಗ್ತಾರೆ.
ಹ್ಞೂ ಹ್ಞೂ
ಅವಾಗ ನಮ್ಗೆ ಹೆಂಗ್ ಬೇಕೋ ಹಂಗ್ ಸಪೋರ್ಟ್ ಮಾಡ್ತಾರೆ.
ಓಕೆ.
ಅಯ್ಯೋ ರಾಮಾಯಣ ಬೇಡಪ್ಪ, ಇನ್ನು ಅವ್ರಿಗೆ ಏನಾದ್ರು ತೊಂದರೆ ಮಾಡ್ಬಿಡ್ತಾರೆ ಅಂತ ಅಲ್ಲಿ ಅವ್ರು ಅವ್ರ ಮೇಲೆ ಪ್ರೆಷರ್ ಹಾಕ್ತಾರೆ.
ಹ್ಞೂ
ಅವಾಗ ಏನ್ ಮಾಡ್ತಾರೆ, ಆಯ್ತು ತಗೊಂಡೋಗ್ಬಿಡು, ಎಲ್ಲಿದೆ ಹಿಡ್ಕೊಟ್ಬಿಟ್ರಿ ಇವ್ರಿಗೆ, ಇಲ್ಲ ಅಂದ್ರೆ ಕೊನೆಗೆ ಏನಾಗ್ತದೆ ಅಂದ್ರೆ ಅವ್ರು ಸಿಗ್ಲಿಲ್ಲ ಅಂದ್ರೆ ಚಿನ್ನ ಏನ್ ಕತ್ಕೊಂಡ್ಬಂದ್ರೆ ಅವ್ರು ಕೊಟ್ಬಿಡಿ ಹೊಟ್ಟೋಗ್ತಾರೆ ಪೊಲೀಸರು ತಗೊಂಡು ಅನ್ನೋ ಮಟ್ಟಕ್ಕೆ ನಾವ್ ಇಲ್ಲಿ ಅವರ ಹತ್ತಿರ ಸಂಬಂಧಿಕರಾಗಿರ್ತಾರೋ ಅವ್ರನ್ನ ನಾವು ಇಲ್ಲಿ ಟೈಟ್ ಆಗಿ ಮಾಡಿದ್ರೆ ಅಲ್ಲಿ ಅವನಿಗೆ ಉಸಿರು ಕಟ್ಟುತ್ತೆ ನೇಪಾಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಬಹಳ ಕಷ್ಟ ಸರ್ ರಿಕವರಿ ಮಾಡೋದು.
ಹ್ಞೂ
ಆಮೇಲೆ ಏನು 10 ಕಿಲೋಮೀಟರ್ 15 ಕಿಲೋಮೀಟರ್ ಗೊತ್ತಲ್ಲ ಸರ್, ನಮ್ಮ ಕೈಲಿ ಹತ್ತಕ್ ಆಗುದಿಲ್ಲ, ಬಹಳ ಹಿಂಸೆ ಅಲ್ಲಿ.
ಬೆಟ್ಟ.
ಏನು ಅಯ್ಯೋ ಸರ್, ಅಲ್ಲಿ ನೆನ್ಸ್ಕೊಳ್ಳೋಂಗೆ ಇಲ್ಲ.
ಹ್ಞೂ
ಪೊಲೀಸ್ ರಿಕವರಿಗೆ ಹೋದ್ರೆ ಅಲ್ಲಿ ಆಗುದೇ ಇಲ್ಲ, ಅಲ್ಲಿ ನಡಿಕೂ ಹೋಗಲ್ಲ, ಟೂ ವೀಲರ್ಗಳು ಹೋಗಲ್ಲ
ಹ್ಞೂ ನಾವು ಇನ್ ಜನರಲ್ ಸರ್ ಪೊಲೀಸರ ಬಗ್ಗೆ ಜನ ಹೇಳ್ಬಿಡ್ತಾರೆ, ಏನು ಹಿಡ್ಕೊಂಬರೋಕ್ಕಾಗಲಿಲ್ಲ ಇವ್ರಿಗೆ, ಎಲ್ಲ ಈ ಥರ ಕದ್ಕೊಂಡು ಕದ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿ. ಪೊಲೀಸರ ಕಷ್ಟ ಹೇಗಿರುತ್ತೆ ಸರ್ ಅಲ್ಲಿ?
ಸರ್. ಅಲ್ಲಿ ಬೇಸಿಕಲಿ ಪೊಲೀಸಿಂಗ್ ಮಾಡೋಕ್ಕಾಗಲ್ಲ ಸರ್. ಪೊಲೀಸಿಂಗ್ ಮಾಡಿದ್ರೆ ನಮ್ಮನ್ನೇ ಹಿಡ್ಕೋತಾರ ಅವರು.
Okay.
There is no policing there. ಅಲ್ಲಿ ನಮ್ಮ ಹಿಕ್ಮತ್ಗಿರಿನಲ್ಲಿ ಕೆಲಸ ಮಾಡ್ಬೇಕು. ನಾನು ಹೇಳಿದ್ನಲ್ಲ, ಇಲ್ಲಿ ಯಾರನ್ನೂ ಹಿಡ್ಕೊಂಡು ಟೈಟ್ ಮಾಡ್ಬೇಕು, ಇವ್ರ ಕಡೆಯಿಂದ ಫೋನ್ ಮಾಡಿಸ್ಬೇಕು, ಅವ್ರ ಸಂಬಂಧಿಕರುಗಳು ಅವ್ರು ಅಲ್ಲಿ ಟೈಟ್ ಮಾಡ್ತಾರ.
ಹ್ಞೂ ಹ್ಞೂ
ಅವರು ಅವ್ನು ಎಲ್ಲಿದಾನು ಸರಿ, ಅವ್ನ್ ಬರ್ಲಿಲ್ಲ ಅಂತಂದ್ರೆ ನಾವ್ ಹಿಂಗ್ ಮಾಡ್ತೀವಿ ಹಂಗ್ ಮಾಡ್ತೀವಿ ಅಂತ ಹೇಳಿ ಪಂಚರಲ್ಲಿ ಸೇರ್ಕೊಳ್ತಾರೆ.
ಹ್ಞೂ ಹ್ಞೂ
ಅವಾಗ ಅವ್ನು ಅಲ್ಲಿಂದ ಬಂದು ಇಂಥ ಕಡೆ ಚಿನ್ನ ಇಟ್ಟಿದ್ದೀನಿ, ಅಲ್ಲಿ ಇಟ್ಟಿದ್ದೀನಿ, ಇಷ್ಟಿದ್ದೀನಿ, ಅದು ಇದು ಖರ್ಚು ಮಾಡ್ಕೊಂಡಿರ್ತಾನೆ.
ಹ್ಞೂ
ಅವಾಗ ಆ ಚಿನ್ನ ನಮ್ ಕೈಗೆ ಸಿಗ್ತಕ್ಕಂಥದ್ದಾಗ್ತದೆ.
ಹ್ಞೂ
ಅದನ್ನ ತಗೊಂಡು ಬೆಂಗಳೂರಿಗೆ ಬಂದು ಇಲ್ಲಿ ಅವ್ರನ್ನ ರಿಲೀಸ್ ಮಾಡೋದು, ಅವ್ರನ್ನ ಬಿಟ್ಟು ಕಳ್ಸೋದು ಕಾರ್ಯಕ್ರಮ ಮಾಡ್ತೀವಿ ಅಂತಾರ.
ಹ್ಞೂ
ಇದು ಗಿವ್ ಅಂಡ್ ಟೇಕನ್ ಪಾಲಿಸಿ. ಅವ್ನ್ ಚಿನ್ನ ತಗೊಂಡೋಗಿರ್ತಾನೆ, ಇಲ್ಲ ಅವ್ರು ಕತ್ಬಿಸ್ಬೇಕು ಇಲ್ಲಿ, ಇಲ್ಲ ಅಂದ್ರೆ ಚಿನ್ನನೇ ಸಿಗಲ್ಲ ಸರ್.
ಹ್ಞೂ ಹ್ಞೂ
ಆ ತರ ಪರಿಸ್ಥಿತಿ.
ಹ್ಞೂ
This is the real fact ನಾವು ಮಾಡಿರುವಂತದ್ದು. ಇಲ್ಲ ಅಂತಂದ್ರೆ ನಮ್ಮನ್ ಬಿಡಲ್ರಿ ಇವ್ರು, ಇಲ್ಲಿ ಕಳ್ಕೊಂಡಿದ್ದಂತವ್ರು.
ಇಲ್ಲಿ ಆರಾಮಾಗಿ ಎಲ್ಲ. ಆಮೇಲೆ ನಮ್ಮವ್ರು ಕೆಲಸನೂ ಮಾಡೋದಿಲ್ಲ ಸರ್, ಮನೆ ಕೆಲಸ ಗೊತ್ತಲ್ಲ ನಿಮ್ಗೆ. ನಮ್ಮವ್ರು ಏನಿದ್ರು ಎಲ್ಲಿ ಯಾವ ಕಡೆ ಬಾರು ವೈನ್ಸು ಅದು ಎಲ್ಲಿ ಸಿಗ್ತದೆ ಈಸಿಯಾಗಿ ಅಂತ ಕಡೆ ಕೆಲಸ ಕೊಟ್ಟುಬಿಡ್ತಾರೆ. ಯಾಕಂದ್ರೆ ಎಲ್ಲ ಸಿಗ್ತದಲ್ಲ ತಿನ್ನಕ್ಕೆ ಎಲ್ಲ ಪೂರಾ. ಇಲ್ಲಿ ಹಾರ್ಡ್ ವರ್ಕ್ ಇರ್ತದೆ, ಈ ಕೆಲಸಗಳು ಮಾಡಲ್ರು. ಆಮೇಲೆ ಅವ್ರಿಗೆ ಹೇಳೋದ್ ಕೆಲಸ ಮಾಡ್ಬೇಕು, ಮನೆ ಕೆಲಸ ಮಾಡ್ಬೇಕು, ಮಾಡಲ್ಲ. ಆ ಕಾರಣಕ್ಕೆ ನಮ್ಮವ್ರು ಯಾರೂನು ಸಹ ಮನೆ ಕೆಲಸಗಳಿಗೆ ತುಂಬಾ ಈಗ ಅಪಾರ್ಟ್ಮೆಂಟ್ಗಳಲ್ಲಿ 70% of the apartment occupy Nepali ಇವರು, including our house also, for your information sir. ಯಾರು ಇರಲ್ರು ನಮ್ಮವ್ರ.
ಗೊತ್ತಾಯ್ತು.
ಇನ್ಕ್ಲೂಡಿಂಗ್ ನಮ್ಮವ್ರು ಇದ್ರೆ ಇಲ್ಲಿ ಸರ್, ಬರ್ತೀವಿ ಮದುವೆಗೆ ಅಂತ ಹೋದ್ರೆ ಸಂಕ್ರಾಂತಿಗೆ ಬರ್ತಾರೆ, ಸಂಕ್ರಾಂತಿಗೆ ಹೋಗ್ಬಿಟ್ರೆ ಶಿವರಾತ್ರಿಗೆ ಬರ್ತಾರೆ. ಆ ಕಾರಣಕ್ಕೆ ಇವ್ರನ್ನ ನಂಬಿಕೆನಲ್ಲಿ ಯಾರು ಇಟ್ಕೊಳ್ಳೋದು ಇಲ್ಲ. ಆಮೇಲೆ ಇವ್ರು ಯಾವತ್ತೂ ಸರಿಯಾಗೆ ಇಲ್ಲ ಕುಡ್ಕೊಂಡ್ ಬಂದ್ಬಿಡ್ತಾರೆ, ಕುಡಿ ಜಾಸ್ತಿ ಮಾಡ್ತಾರೆ. ಇವ್ರ ಹಂಗ್ ಮಾಡಲ್ಲ ಕೆಲ್ಸಗಳಲ್ಲಿ, ಕೆಲಸದಲ್ಲಿ ಬಹಳ ಪಕ್ಕಾ ಇರ್ತಾರೆ, ಯಾವತ್ತು ಕುಡ್ದಿರೋ ತರ ತೋರ್ಸ್ಕೊಳ್ಳಲ್ರು, ಬಹಳ ನಿಯತ್ತಾಗಿರ್ತಾರೆ. ಬಟ್ ಇವ್ರು ತಿಜೋರಿಗೆ ಹೊಡೆದ್ಬಿಡ್ತಾರೆ ಕಳ್ಳರು. ಅವರು ಅದಕ್ಕೋ ಇದಕ್ಕೋ ಎಣ್ಣೆ ಗಿಣ್ಣೆಗೆ ನಮ್ಮವ್ರು ಹೊಡ್ಕೊಂಡು ಎತ್ಕೊಂಡು ತಗೊಂಡೋದ್ರೆ ಇವ್ರು ತಿಜೋರಿನೇ ಖಾಲಿ ಮಾಡ್ಬಿಡ್ತಾರೆ. ಇದು ಒಂಥರ ಈ ಯಾವ ಬೇಕು ಬಹಳ ಹಿಂಸೆ ಆಟ ಸರ್ ಇದು. ಯಾಕೆಂದ್ರೆ ನಮ್ಮಲ್ಲಿ ಮನೆ ಕೆಲಸಕ್ಕೆ ಸಿಕ್ಕಾಪಟ್ಟೆ ಜನ ಬೇಕು. ಆಮೇಲೆ ಅವರೆಲ್ಲ ಈಗೆಲ್ಲ ಇಲ್ಲಿ ಬಂದಿದ್ದಾರೆ, ಆಧಾರ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ, ಆಮೇಲೆ ವೋಟಿಂಗ್ ಕಾರ್ಡ್ ಎಲ್ಲಾ ತರನು ಸಹ ಅವ್ರಿಗೆ ಫೆಸಿಲಿಟಿಗಳಾಗೋಗ್ಬಿಟ್ಟಿದೆ. ಏನ್ ಅಲ್ಲಿ ಬಂದವ್ರು ಯಾರು ಇಲ್ಲೇ ಮಕ್ಕಳುಗಳು ಹುಡ್ತಾರೆ, ಅವ್ರಿಗೆ ಇಲ್ಲಿದೆ ಎಲ್ಲಾ ಡಾಕ್ಯುಮೆಂಟೇಶನ್ ಆಗ್ತವೆ. ಒಂಥರ ನಾವು ಇಂಡಿಯಾ ನೇಪಾಳ ಏನ್ ಬೇರೆ ಬೇರೆ ತರ ಏನಿಲ್ಲ ಸರ್. ಯಾಕೆಂದ್ರೆ ಯಾವಾಗ ಪಾಸ್ಪೋರ್ಟ್ ರೆಸ್ಟ್ರಿಕ್ಷನ್ ಇಲ್ವೋ, ಯಾವಾಗ ವೀಸಾ ರೆಸ್ಟ್ರಿಕ್ಷನ್ ಇಲ್ವೋ, ಆ ಅಕ್ಕಪಕ್ಕ ದೇಶಗಳು ಎಲ್ಲ ಒಂದೇ ದೇಶ ಸರ್ ನನ್ನ ಇನ್ಫಾರ್ಮೇಶನ್ ಪ್ರಕಾರ. ಈಗಲೂ ಅಷ್ಟೇ, ನಾವು ಹೋದಾಗ ನಮ್ದೇನು ಕೇಳಲ್ರಲ್ಲಿ ಅವರು. ಏನ್ ಬೆಳಗ್ಗೆಯಿಂದ ಲಕ್ಷಾಂತರ ಜನ ಬರ್ತಾರೆ ನಮ್ಗೆ, UP, Bihar, Delhi ಕಡೆಗೆಲ್ಲ, ಈ ಕಡೆಯಿಂದ ಲಕ್ಷಾಂತರ ಜನ ಹೋಗ್ತಾ ಇರ್ತಾರೆ. ಅವ್ರು ಯಾವಾಗ ಈ